ಪ್ರೊಡಕ್ಷನ್ ನಂಬರ್ ಯಾವುದು ಬರುತ್ತೆ, ಅದರಲ್ಲಿ ನಿರ್ದೇಶಕರ ಹೆಸರಿದೆಯಾ, ನಟರ ಹೆಸರಿದೆಯಾ, ಪ್ರೊಡಕ್ಷನ್ ನಂಬರ್ ಯಾವುದು ಅನ್ನುವಂತಹ ಪ್ರಶ್ನೆಗೆ ಇದೀಗ
ಅದರ ಜೊತೆಗೆ ಸುಚೇಂದ್ರ ಪ್ರಸಾದ್ ಅವರು ಕೂಡ ವೇದಿಕೆಗೆ ಬರಬೇಕು.
Suchendra Prasad sir on stage please.
Ravi sir ಒಂದು ತೆಗೆದು ಅದನ್ನ ಇವರು ಕೊಡಬೇಕು ಸರ್.
ಅಂದ್ರೆ ಏನು ಕನ್ನಡ ಓದಕ್ ಬರಲ್ಲ ಅಂತ ನನಗೆ? ಅವರು ಕನ್ನಡಕ್ಕೆ ಕನ್ನಡ ಪಾಠ ಮಾಡ್ತಾರೆ ನನಗೆ.
ಇಲ್ಲ, ನೀವೇ. ಹಾಗಿದ್ರೆ ಹಾಗೆ ಇಲ್ಲ, ಡೈರೆಕ್ಟರ್ ಮತ್ತು ಹೀರೋ ಒಂದೊಂದು ಮಾಡಿ ಸರ್.
ಅದೇನು ಆರ್ಡರ್ಲೇ ಬರ್ತಾ ಇದ್ದಿಲ್ಲ, ಆರಾಯ್ತು, ಐದು ಬಂತು. ಓದಿ ಸರ್ ನೀವು. ನಿಮ್ಮನ್ನು ಕರ್ಸಿ ಓದಿಸ್ಲಿಲ್ಲ ಅಂದ್ರೆ ಮರ್ಯಾದೆ ಪ್ರಶ್ನೆ.
ಸಂಖ್ಯೆ 5, ವಿಕ್ಕಿ ವರುಣ್, ನಿರ್ದೇಶಕರು ಪ್ರಶಾಂತ್ ಸಿದ್ದಿ, ನಿರ್ಮಾಪಕರು ಅಮೃತ ವಿದ್ಯಾಪೀಠ.
ಸಿದ್ದಿ ಜನಾಂಗದಲ್ಲೇ ಮೊಟ್ಟ ಮೊದಲ ಬಾರಿಗೆ ಒಬ್ಬರು ನಿರ್ದೇಶಕರಾಗ್ತಾ ಇದ್ದಾರೆ ಅಂದ್ರೆ ಅದು ನಮ್ಮ ಪ್ರಶಾಂತ್ ಸಿದ್ದಿ ಅವರು. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ನಿರ್ದೇಶಕರಾಗಬೇಕು ಅನ್ನುವಂಥ ಕನಸನ್ನ ಇಟ್ಟು ಚಿತ್ರರಂಗಕ್ಕೆ ಕಾಲಿಟ್ಟವರು ಪ್ರಶಾಂತ್ ಸಿದ್ದಿ ಅವರು. ಅವರಿಗೆ ಅವಕಾಶವನ್ನ ನಮ್ಮ ಅಮೃತ ಸಿನಿ ಕ್ರಾಫ್ಟ್ಸ್ ನೀಡ್ತಾ ಇದೆ. ಅಷ್ಟೇ ಅಲ್ಲ,
ಕೆಂಡ ಸಂಪಿಗೆ ಖ್ಯಾತಿಯ ವಿಕ್ಕಿ ವರುಣ್ ಅವರು ಸೂರ್ಯವರ ಗರಡಿಯಲ್ಲಿ ಪಳಗಿದಂಥವ್ರು. ಅದಾದ್ಮೇಲೆ ಕಾಲಾಪತ್ತರ್ ಸಿನಿಮಾವನ್ನ ಕೂಡ ಮಾಡಿದ್ರು. ಅದಾದ್ಮೇಲೆ ಈಗ ಅಮೃತ ಸಿನಿ ಕ್ರಾಫ್ಟ್ ಈ ಪ್ರೊಡಕ್ಷನ್ ಹೌಸ್ ಅನ್ನ ಸೇರ್ಕೊಳ್ತಾ ಇದ್ದಾರೆ. ಇವರ ಮುಂದಿನ ಸಿನಿ ಜರ್ನಿ ಕೂಡ ಬಹಳ ಚೆನ್ನಾಗಿರ್ಲಿ, ಈ ಸಿನಿಮಾ ಕೂಡ ಸೂಪರ್ ಡೂಪರ್ ಹಿಟ್ ಆಗಲಿ ಅಂತ ನಾನು ಹಾರೈಸ್ತೀನಿ.
ಪ್ರೊಡಕ್ಷನ್ ನಂಬರ್ 5, ನಿರ್ದೇಶಕರಾಗಿ ಪ್ರಶಾಂತ್ ಸಿದ್ದಿ ಅವರು ಎಂಟ್ರಿಯನ್ನು ಪಡಿತಾ ಇದ್ದಾರೆ. ನಾಯಕ ನಟನಾಗಿ ವಿಕ್ಕಿ ವರುಣ್ ಅವ್ರಿಗೂ ಕೂಡ hearty congratulations and welcome to family.
ದೃಶ್ಯ ಮಾಧ್ಯಮ ತುಂಬ ಜವಾಬ್ದಾರಿಯುತವಾದ್ದು. ಜವಾಬ್ದಾರಿ ಪದದಲ್ಲಿ ಛೇದವಾದಾಗ ಎರಡು ಅರ್ಥಗಳಿವೆ, ಜವಾಬೂ ಇದೆ, ದಾರಿಯೂ ಇದೆ. ನಾವು ಬದುಕ್ತಿರುವ ಸ್ಥಿತ್ಯಂತರ ಕಾಲಘಟ್ಟದಲ್ಲಿ ಹಾಲಾಹಲದ ಜೊತೆಗೆ ಅಮೃತ ಸಿಂಚನಕ್ಕಾಗಿ ಅಂತ ಇದೆ. ಹೀಗೆ ನೆರವೇರ್ತಿರೋದು ತುಂಬ ಒಂದು ಸ್ಥಿತಿಯಿಂದ ಇನ್ನೊಂದು ಸ್ಥಿತಿಯೆಡೆಗೆ ದಾಪುಗಾಲಾಡ್ತಿರುವಂಥದ್ದಕ್ಕೆ ಸ್ಥಿತ್ಯಂತರ ಕಾಲಘಟ್ಟ ಅಂತ ಕರೆದಿದ್ದೇವೆ. ಈ ಕಾಲಘಟ್ಟದಲ್ಲಿ 6 ಚಿತ್ರಗಳು ಆಗ್ತಿರುವಂಥದ್ದು ನಿಜವಾಗಿಯೂ ಹರ್ಷದಾಯಿ. ಅವರೆಲ್ಲರಿಗೂ ಅವರ ಅಭೀಪ್ಸೆಗಳೆಲ್ಲ ಈಡೇರಿ, ಅವರ ಅಭೀಷ್ಟ ನೆರವೇರಿ, ಅವರ ಕಂಡ ಕನಸುಗಳೆಲ್ಲ ಸಾಕಾರಗೊಂಡು ಉತ್ತರೋತ್ತರ ಅಭಿವೃದ್ಧಿಯಾಗಲಿ. ಯಾರು ಸಂಸ್ಥಾಪಕರಿದ್ದಾರೆ ಅವರು ನಿಜವಾದ ಅರ್ಥದಲ್ಲಿ ಬರುವ ತಲೆಮಾರುಗಳಿಗೆ ದಾಯಿತ್ವವುಳ್ಳದ ಜವಾಬು ಮತ್ತೆ ದಾರಿ ಸುಸ್ಥಿರವಾಗಲಿ. ನಮಸ್ಕಾರ.
ಎಸ್, ಈಗ ಶರಣ್ ಅವರ ವೇದಿಕೆಗೆ ಬರಬೇಕು. ಶರಣ್ ಮತ್ತು ಶ್ರೀಮುರಳಿ ಸೇರಿ ಈಗ ಒಂದು ನೆಕ್ಸ್ಟ್ ಪ್ರೊಡಕ್ಷನ್, ಅದನ್ನ ಕ್ರೇಜಿ ಸ್ಟಾರ್ ಅವರು ಘೋಷಣೆ ಮಾಡ್ತಾರೆ. ಇಲ್ಲ ಇಲ್ಲ, ನೀವೀಗ ಮಾತಾಡಿ.
ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಸ್ಯಾಂಡಲ್ವುಡ್ನ ಅಧ್ಯಕ್ಷ, ನಮ್ಮೆಲ್ಲರ ಪ್ರೀತಿಯ ನಾಯಕ ನಟ ಶರಣ್ ಸರ್, ಹಾರ್ಟ್ಲಿ welcome ಮತ್ತೊಮ್ಮೆ. ಸುಚೇಂದ್ರ ಪ್ರಸಾದ್ ಸರ್, ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳು ನಿಮಗೆ.
ಅವಾಗಿಂದ ನಾನು ನೋಡಿ ನಗ್ತಾನೆ ಇದ್ದ ಅವನು. Production number 1 Ajay Rao, director Ajay Rao, ನಿರ್ಮಾಪಕರು ಅಮೃತ ವಿಜಯ್ ಕಾಕ.
ಅಜಯ್ ರಾವ್ ಅವರು ಮೊಟ್ಟ ಮೊದಲ ಬಾರಿಗೆ ಹೀರೋ ಮತ್ತು ಡೈರೆಕ್ಟರ್ ಆಗಿ ಈ ಸಂಸ್ಥೆಯ ಮುಖಾಂತರ ಮತ್ತೊಮ್ಮೆ ಮತ್ತೊಂದು ನಾಯಕ ನಟನಾಗಿ ಮತ್ತು ನಿರ್ಮಾಪಕನಾಗಿ, ನಿರ್ದೇಶಕನಾಗಿ,
ಇದೀಗ ನಿರ್ದೇಶಕನ ಜವಾಬ್ದಾರಿಯನ್ನ ಕೂಡ ಡೈರೆಕ್ಟರ್ ಕ್ಯಾಪ್ ಅನ್ನ ತೊಡೋದಕ್ಕೆ ನಮ್ಮ ಸಂಸ್ಥೆಯ ಮೂಲಕ ರೆಡಿಯಾಗಿದ್ದಾರೆ ಅಜಯ್ ಕೃಷ್ಣರಾವ್ ಅವರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಫ್ಯಾಮಿಲಿಗೆ ಪ್ರೀತಿಯ ಸ್ವಾಗತವನ್ನು ಕೋರಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
ಹೌದು, ಅಜಯ್ ರಾವ್ ಅವರ ಇತ್ತೀಚಿನ ಸಿನಿಮಾ ಯುದ್ಧಕಾಂಡ ಸಾಕಷ್ಟು ಹೆಸರನ್ನ ಮಾಡಿತ್ತು, ಸಾಕಷ್ಟು ಸದ್ದು ಮಾಡಿತ್ತು. ಇದೀಗ ಪ್ರೊಡಕ್ಷನ್ ನಂಬರ್ 1 ಅಜಯ್ ರಾವ್ ಅವರು ನಿರ್ದೇಶಕನಾಗಿ, ನಾಯಕ ನಟನಾಗಿ ಮತ್ತೊಮ್ಮೆ ದಾಪುಗಾಲನ್ನ ಇಡ್ತಾ ಇದ್ದಾರೆ. ಆಲ್ the best sir ನಿಮಗೆ.
ಡೈರೆಕ್ಟರ್ ಆಗಿ ಕೂಡ ನೀವು ನಟನಾಗಿ ಇತ್ತೀಚೆಗಷ್ಟೇ ಯುದ್ಧಕಾಂಡ, ಯುದ್ಧಕಾಂಡ 1, ಯುದ್ಧಕಾಂಡ 2, ಯುದ್ಧಕಾಂಡ 1, ಯುದ್ಧಕಾಂಡ 2, ಆಮೇಲೆ ಯುದ್ಧಕಾಂಡ ಕೂಡ ಅನ್ಯ ಭಾಷೆಯಲ್ಲಿ ಕೂಡ ಅದ್ಭುತವಾದಂತಹ ಯಶಸ್ಸನ್ನು ಗಳಿಸ್ತಾ ಇದೆ. ಅದರ ಜೊತೆಗೆ ನೀವು ನಿರ್ದೇಶಕರಾಗಿ ಕೂಡ ಬಡ್ತಿ ಹೊರ್ತಾ ಇದ್ದೀರಿ ಈ ಸಿನಿಮಾದ ಮುಖಾಂತರ. ಒಂದೆರಡು ಮಾತು.
ಮೊದಲನೇದಾಗಿ Vijay Kada sir, congratulations and Amrutha ma'am, congratulations. ಈ ಸಂದರ್ಭದಲ್ಲಿ ಸದ್ಯಕ್ಕೆ ನಾನು ಒಂದು ನಿರ್ಮಾಣ ಸಂಸ್ಥೆ ಲಾಂಚ್ ಆಗ್ತಾ ಇರೋದಕ್ಕೆ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಒಟ್ಟಿಗೆ ಇಷ್ಟೊಂದು ಸಿನಿಮಾಗಳನ್ನ ಮಾಡ್ತಾ ಇರೋದು, ಸಿನಿಮಾ ಬಗ್ಗೆ ಪ್ಯಾಷನ್ ಇಟ್ಕೊಂಡು ಕನಸುಗಳಿಗೆ ಸಾಥ್ ಕೊಡೋಕೆ ಬಂದಿರತಕ್ಕಂಥ ನಿರ್ಮಾಪಕರಿಗೆ ಶುಭ ಹಾರೈಸ್ತೀನಿ. Because cinema ಅನ್ನೋದು ಏನು ಅಂತಂದರೆ, ನಾವು ಎಲ್ಲೋ ಕುತ್ಕೊಂಡು ನೋಡಿ ಅದ್ರ ಬಗ್ಗೆ ವಿಚಾರ ಮಾಡಿ ಚರ್ಚೆ ಮಾಡಿ ಕಮೆಂಟ್ ಮಾಡೋದಕ್ಕಿಂತ ಸಿನಿಮಾ ಪ್ರೊಡ್ಯೂಸ್ ಮಾಡಿದಾಗ ಸಿನಿಮಾ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಸಿನಿಮಾ ಒಂದು ಡ್ರೀಮ್ನ.